Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಮಕ್ಕಳು ಆಟ ಆಡ್ತಿದ್ದಾರೆ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಬನ್ನಿ ಹೇಗೋಗುತ್ತೆ ವ್ಲಾಗ್ ಅಂತ ನೋಡೋಣ.
ಅಷ್ಟೇ ತನಕ ಬೆಳ್ಬಡಿಲಿರ್ಬೇಕಾ? ಸೀರಿಯಸ್ ಆಗಲ್ಲ.
ಮತ್ತೆ
ನಾನು ಏನು ಅನ್ಕೊಂಡಿದ್ದೆ ಗೊತ್ತಾ? ಓ, ಇವನು ಬಿಟ್ಟು ಬರೋಕೆ ಇದು ಇಲ್ವಲ್ಲ, ದನಕರಿಗೆ ಹೋಗುತ್ತೆ ಗೊರಕ.
ಹ್ಞೂ ಅದೇ ಮತ್ತೆ ಹೇಳಿದ್ದು ನಾನು, ಇದಿರ್ಬೇಕು ಬರ್ಬೇಕಲ್ಲ.
ಮತ್ತು ನಿಂಗೆ ಊಟ ತಿಂಡಿ
ಕೆಲಸ ಇಟ್ಕೊಂತೀನಿ.
ಹ್ಞೂ ರೆಡಿ ಇದೆಯಾ ಇಟ್ಕೊಳಕ್ಕೆ?
ಕೆಲಸ ಕಣೆ.
ಕೆಲ್ಸದ್ನಪ್ಪ. ಏನು ಮಾಡ್ತೀಯಾ? ನಾನು ಏನು ಅನ್ಕೊಂಡಿದ್ದೆ ಗೊತ್ತಾ?
ಹೇಳ್ತಾ ಇಲ್ವಾ? ಆಟ ಆಟ ಬಿಟ್ಟು ಕತ್ತು.
ನಾನೇನು ಅನ್ಕೊಂಡಿದ್ದೆ ಗೊತ್ತಾ?
ಗೊತ್ತಿಲ್ಲ.
ಮತ್ತು ಇದು ಎಂಥದ್ದು, ಈಗ ಭಾನುವಾರ ಹೋದರೆ ಹೋದೆ, ಇಲ್ಲಾಂದರೆ ಭಾನುವಾರ ಗುರುವಾರ ಹೋಗಿ ಹಬ್ಬ ಮುಗಿಸ್ಕೊಂಡು ಶುಕ್ರವಾರ ಶನಿವಾರ ಇನ್ನೇನು ಹಬ್ಬ ಆಗುತ್ತೆ, ಶನಿವಾರ ನೀನು ಬರ್ತೀಯಾ, ಆ ಕಡೆಯಿಂದ ಬರೋಣ ಅನ್ಕೊಂಡಿದ್ದೆ. ನೀನು ಹಂಗಂತಾನೆ ತಾನೇ ಹೇಳಿದ್ದು.
ಶನಿವಾರ ಆಗಲ್ಲ, ಇದು ಪೇಮೆಂಟ್ ಆದಮೇಲೆ ಬರೋದು ಕತ್ತೂರಿಂದ. ಇಪ್ಪತ್ತು ಸಾವಿರ
ಪಪ್ಪ, ನಂಗೆ ಏನೋ ಸಿಕ್ಕಿದೆ.
ಎಲ್ಲ ಆಗುತ್ತೆ. ಬಿಸಿಲು ಹೆಂಗವ ಎಷ್ಟಾಗುತ್ತೆ ಹಂಗೆ ಆಗುತ್ತೆ ಅಂತ ಆಗ್ತವೆ.
ಲೈನ ಸತ್ತು ಮಾಡಂಗಾಗುತ್ತೆ.
ಹ್ಞೂ, ಆದ್ರೆ ಆಗುತ್ತೆ, ಕೇಳಬೇಕಿತ್ತು ಮ್ಯಾಮ್ನ. ಮತ್ತೆ ಬಾರೋ, ಆಂಟಿ ಗೇಟ್ ತೆಗ್ದು ಹೋಗ್ತೀನಿ ಅಂತ ಬೈತಾ ಇದ್ರು.
ಏನಾದ್ರು ಉಳಿತಾ?
ಹ್ಞೂ ನಡಿ ಬೇಗ ಫಸ್ಟು. ಎಲ್ಲಿ ಬಸ್ಲು ಮನೆ ಆಗ್ಬಿಟ್ಟೈತೆ ಬೆಂಗಳೂರು. ಹ್ಞೂ ಹ್ಞೂ ಮಾಡ್ಬೋಗು. ಆಯಿತಾ? ಶೂ ಬಿಚ್ತೀನಿ ಅಲ್ಲಿ. ಏನು ಏನು
ನಮಗ್ ಬಿಚ್ಚ ತಿನ್ನಕ್ಕೆ ಕೊಡೆ.
ಏನು ಕೊಡನೆ? ಚೂಡು ಚೂರು. ಹಗ್ಲು ರಾತ್ರಿ ನ್ಯೂಸ್ ನೋಡ್ತೀಯಾ?
ಏ ಕೊಡು. ವಾಸನೆ ಬೇರೆ.
ಗಬ್ಬ ಯಾರ ಹೇಳ್ತೀಯನ ಅವನೇ ಮಾಡ್ಕೊಂಡಿರೋದು.
ಯಪ್ಪ, ಆಗಲೇ ಮುಚ್ಚಿ ನೋಡಿ. ಮೂಗು ಮುಟ್ಬಿಡ.
ನಾಳೆ ಒಂದ್ ದಿವಸ ಊರು ಊರು ಊರು.
ಊರು ಊರು ಊರು.
ನಾನು ಬಿಟ್ಟು ಹೋಗ್ತೀನಿ.
ಅಯ್ಯೋ, ಸುಮ್ಮನಿರಪ್ಪ.
ಯಾಕಪ್ಪ?
ನಾನು ಏನೋ ಒಂದು ತಗೊಬರ್ತೀನಿ.
ಏನು ತೊಗೊಂಬರ್ತೀಯ?
ಏನೋ ಒಂದು ಅದೇ ಸರ್ಪ್ರೈಸ್ ಆಗುತ್ತೆ ಹೇಳ್ರೆ.
ಹೇಳಿ ಸರ್ಪ್ರೈಸ್ ಆಗುತ್ತಾ? ಹೇಳ್ದೆ ಹೋದ್ರೆ ತಾನೇ ಸರ್ಪ್ರೈಸ್ ಆಗೋದು. ಚಿನ್ನಮ್ಮ, ನಮ್ಮ ಅವ್ವ ನೆನೆ ಮೂರು ಸತಿ ಮಾಡಿದ್ರೆ ಎತ್ತಿಲ್ಲ ಯಾಕೆ?
ಹೊಸ ಹಳೆ ಮೈದ್ವಾಗ ನಾವು ಯಾವ್ದಕ್ಕೆ
ನೀನು ಫೋನ್ ಯಾಕೆ ಎತ್ತಲಿಲ್ಲ ಅಂತ ಕೇಳ್ತಿರೋದು ನಾನು.
ಎತ್ತಲ್ಲ.
ಯಾಕೆ ಬಂದಿರೋದು ಗೊತ್ತಾ ಫೋನು? ಯಾಕೆ ಎತ್ತಲಿಲ್ಲ?
ಹೆಂಗೈತಲ್ಲ.
ಸುಮ್ಮ ಯಾರೊಬ್ಬರು ಮೇಲ್ ಕುತ್ಕೊಂಡಾರೆ.
ಎಣ್ಣೆ ಎತ್ತರಿಗೆ ಬೆಲೆನೇ ಇಲ್ವೇನಪ್ಪ?
ತಾಯಿ.
ಅಮ್ಮ ಅಮ್ಮ ಇಲ್ಲಿ ನೋಡೆ.
ಮದುವೆಗಿಂತ ಮುಂಚೆ ಏನು ಐವತ್ತು ಸತಿ ಫೋನು ಫೋನು ಫೋನು. ಮದುವೆ ಆದ್ಮೇಲೆ ನೋಡು ಹೆಂಗೆ ಚೇಂಜ್ ಆಗ್ಬಿಡ್ತೀರಾ ಅಂತ.
ಅಮ್ಮ ಕೈ ಇವ್ರ ಮೇಲೆ ನಾ ಬೀಳ್ತೀನಿ ಕಣಪ್ಪ.
ಬಿಳೆ ಕೂದಲಾಯ್ತು ಮೀಸಲಿ,
ಬೇಕು ಇಲ್ಲ ಆಯ್ತಾ?
ಅಜ್ಜ ಐತೆ ಪಪ್ಪ.
ನೀನ್ ಅಜ್ಜಿ ಇದೆ ನಿನ್ನ ಅಜ್ಜಿ ಅಜ್ಜಿ ನನ್ ಅಜ್ಜಿ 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 ನೀನೆ ಪಪ್ಪ.
ಯಾರು? ಹ್ಞೂ
ನಿನ್ ಮೀಸೆ ಎಲ್ಲ ವೈಟ್ ಐತೆ.
ಹ್ಞೂ ವಯಸ್ಸಾತಲ್ಲ.
ವೈ ಹೋಗಪ್ಪ ಹೋಗ ಸಮಿ.
ಆಯಿತು ಸ್ವಾಮಿ.
ಅಯ್ಯೋ
ಬಾ ಒಳಗಡೆ ಹೋಗೋಣ, ಪಾಪ ಹೋದ್ರು. ಬಂದ ಬಾರ ಬಾ ಅಂದೆ ಪುನರ್ಬೋ. ಅಲ್ಲಿ ಒಳಗೆ ಆಟಾಡ್ ಬಂದ್ ಬಾ ಹೋಗೋವರ್ಗು. ಎಷ್ಟೊತ್ತಿ ಕರಿಯೋದು? ಕನ್ನಡ ಅರ್ಥ ಆಗಲ್ವಾ?
ಅಪ್ಪ ಕೈ ಓಡೋದು.
ಅಯ್ಯೋ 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 ಅಯ್ಯೋ, ಓವರ್ ಆ್ಯಕ್ಟಿಂಗು.
ಬಿಡಮ್ಮ.
ಮತ್ತೆ ಮಳೆ ಬರಂಗಾತಲ್ಲವ ದೇವ್ರು. ಇಲ್ಲೇ ಹ್ಞೂ ಇಸ್ಕೊಬತ್ತೀನಿ ಸಂಜೆ.
ಸಂಕಟ
ಚಿನ್ನಮ್ಮ, ಯಾಕೋ ನನ್ನ ಹೋಗೆ ಬಾರೆ ಅನ್ನೋದು?
ಯಾರು?
ಇಲ್ಲ ಕಣೇ, ಹಂಗಲ್ಲ ಕಣೇ, ಹಿಂಗಲ್ಲ ಕಣೇ ಅಂತೀಯಲ್ಲ ಯಾಕೆ? ಅಮ್ಮ ಅನ್ನಕ್ಕಾಗಲ್ವಾ?
ಅಯ್ಯೋ ಪ್ರೀತಿ ಗಂಡು ಬಲ್ವಾ?
ನೀವು ಯಾಕೆ ಒಣಗ್ಸಂಗ್ ನೀಟಾಗಿ ಒಳಗೆ ಎತ್ತಿಟ್ಟಲ್ಲ ಅದು ಯಾವ?
ಅವು ಮಳೆ ಬಂದಿತ್ತಲ್ಲ, ಅದಕ್ಕೆ ಅದ್ರೊಳಗೆ ಈ ಕರೆಲ್ಲ ಹೋಗ್ಲಿ ಅಂತ ಅಲ್ಲಿಗೆಲ್ಲ ಏಕಕ್ಕೂ ಹಾಕಿದ್ದೆ, ಹೋಯ್ದವೆ. ಮ ಬಿಸ್ಲತ್ಲಿ ಹಾಕ್ತೀನಿ.
ಅಯ್ಯೋ
ಊಟ ಬಿಟ್ಟೋದೆ.
Two thousand years later.
So ಮತ್ತೆ ನೆಕ್ಸ್ಟ್ ಡೇ ಇಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರೊಟ್ಟಿ ಮತ್ತು ಗುಡ್ಗರ ಮಾಡಿದ್ದೆ ಇವತ್ತು. ಸೊ ಫೇವ್ರೇಟ್ ಅಂತಲೇ ಹೇಳ್ಬೋದು ನನಗೆ, ನನ್ನ ಮಗಂಗೆ, ನಮ್ಮ ಮನೆಯವ್ರಿಗೆ, ಮೂರು ಜನಕ್ಕೂ ಕೂಡ ಫೇವ್ರೇಟು.
ಸ್ವಲ್ಪ ಮಣ್ಣು ತಗೊಂಡು
ಸೊ ಯಾರೋ ಹೇಳಿದ್ರಿ ಮೂರು ರೊಟ್ಟಿನ ಒಟ್ಟಿಗೆ ಹಾಕಬೇಡಿ ಅಂತ ಕಮೆಂಟಲ್ಲಿ ಮಾಡಿದ್ರಿ. ಸೊ ಹಾಗಾಗಿ ಇವತ್ತು ಎರಡು ರೊಟ್ಟಿನ ಹಾಕ್ಬಿಡ್ತಾ ಇದ್ದೀನಿ. ಸೊ ಏನಂತಂದರೆ ಮೂರು ರೊಟ್ಟಿ ಹಾಕೋದು ಒಂದೇ ಸಲ ಅತ್ಲಾಗಿ ಮೂರು, ಅವ್ರು ತಿನ್ನೋದೇ ಮೂರು. ಸೊ ಮೂರು ಹಾಕ್ಬಿಟ್ರೆ ಅತ್ಲಾಗಿ ಮತ್ತೆ ಮತ್ತೆ ಹಾಕೋ ಟೆನ್ಷನ್ ಇರಲ್ಲ ಅಂತ ಹೇಳ್ಬಿಟ್ಟು ಸೊ ಇವಾಗ ತಿಂಡಿ ಕೊಡ್ತಾ ಇದ್ದೀನಿ.
ಹ್ಞೂ
ಯಾರು ನಮ್ಮಂಗಿಲ್ವಲ್ಲ.
ನಮ್ಮಂದ್ರೆ
ಸ್ಟಾರ್ಟಾ? What is your name?
ಪುಲ್ಲನ ಗೋಳಪ್ಪೆ.
What is your father name?
Puneeth.
What is your mother name?
Ashita.
What is your grandfather name?
Manjunath.
What is your grandmother?
Gorakka.
What is your national animal?
Tiger.
What is what is our national tree?
Banyan.
Banian.
National game?
Hockey.
Hockey.
ಸುಮ್ಮನಿರಪ್ಪ, ಹೇಳ್ಕೊಡ್ಬೇಡ. What is your national bird?
Peacock.
National fruit?
Mango.
National tree?
Lion.
National animal?
National animal tiger.
National game?
ಏಲಕ್ಕಿ.
Hockey.
Hockey.
ಹಾಂ, ಗುಡ್, ತಿನ್ನು. ಅಷ್ಟೇ ಇವತ್ತು ಕ್ವಶನ್ಸು
ಎಮ್ ಎಮ್ಮೆ.
ಇಷ್ಟಿದೆ. ಓ ಬಂಗಾರಿ, ನೀನು ನೋಡ್ಕೊಂಡು ತಿನ್ನೋತ್ತಿಗೆ ಎಷ್ಟೊತ್ತಾಗುತ್ತೆ ಗೊತ್ತಾ? ತಿನ್ನು ಬೇಗ.
ತಿಕ್ಕಲೆಕ್ಕ ಚಿನ್ನ ತಿಕ್ಕಲೆಕ್ಕ.
ಇವತ್ತು ಒಂದ್ ದಿವಸ ಬಂಗಾರಿ, ನಾಳೆಯಿಂದ ರಜಾ.
ಹ್ಮ್.
ತಿನ್ನು ಬಂಗಾರಿ. ಐದು ಗಂಟೆಗೆ ಬಂದ್ಬಿಟ್ಟು ಪಪ್ಪ ಅಷ್ಟೊತ್ತ ಕಾಫಿ ಇಕ್ಕೊಡು, ಅದು ಇಕ್ಕೊಡು, ಇದು ಕೊಡು ಅಂತ ತಲೆ ತಿಂತಾರೆ.
ಪಪ್ಪ ಕಷ್ಟ ಕಷ್ಟಪಡ್ಕೊಂಡ್ ಬಂದಿದ್ದು ಬಂದ್ರೆ ಕಾಪಿ ಇಟ್ಕೊಳ್ಳೋ ತಪ್ಪಾ?
ಹ್ಮ್. ಆ?
ಮಂಕಂಡಿರಲ್ವೇನವ? ಐದು ಗಂಟೆಗೆ ಬಂದು ಕಾಫಿ ಇಟ್ಕೊಡು, ಕಾಫಿ ಇಟ್ಕೊಡು ಅಂತಾರೆ.
ಹ್ಮ್.
ನಿದ್ಗಂಡಲ್ಲಿ ಇದ್ದೀನಿ, ಹ್ಞೂ ತಲೆ ತಿಂತಾರೆ ನೋಡವ.
ಹ್ಮ್.
ಒಂದೇ ಒಂದು ರೊಟ್ಟಿ ಹಾಕ, ಒಂದೇ ಒಂದು.
ಅಮ್ಮ, ನಂಗೆ ಬೆಡ್ಶೀಟ್ ಕೊಡ ನಿಮ್ಗೆ.
ಹ್ಞೂ ಹ್ಞೂ ಬೆಡ್ಶೀಟೇ ಕೊಡಿದ್ರೆ ಮಂಕಂತಾರೆ ನಿನಗೆ. ನೋಡಪ್ಪ, ನಾಳೆ ಊರು ಊರ.
ಹ್ಮ್.
ಹ್ಞೂ ಹ್ಞೂ ಬರ್ತಾರಂತ.
ಅಮ್ಮ,
ಹ್ಞೂ
ಒಂದು ಗ್ಲಾಸು ನೀರು ಬೇಕು.
ಹಾಂ, ಯಾಕವ್ವ ಕುಡಿಯಕ್ಕ?
ಅಲ್ಲ, ಕುಡಿಯೋಕಲ್ಲ, ಅಲ್ಲಿ ಅಲ್ಲಿ ಹಾಕಬೇಕು.
ಹ್ಞೂ ಅಲ್ಲ ಆಟಾಡಕ ಅಲ್ಲಿ ಕೊಡ್ತೀನಿ.
ಹ್ಞೂ.
ಪಪ್ಪ ಅಂತ ಊರಿಗೆ ಕೇಳು.
ಪಾಪ ಬರ್ತೀಯಾ?
ಬರೋ ಆಸೆ ಬಂಗಾರಿ, ನಿಮ್ಮ ಅಜ್ಜ ಮಲ್ಲಂಗೆ
ಹ್ಞೂ.
ಡೌನೇ ಮಾಡ್ತಾನೆ ಡೌರಾಜ.
ನಿಜ ಬರಾಸೆ ಹರ್ಷ, ಬರಾಸೆ.
ಹಾಂ ಹ್ಞೂ ಚಿನ್ನಿ ಬರಾಸೆ. ಅಯ್ಯಪ್ಪ,
ನಾಳೆ ಬಾ ಅಂತ.
ನೌಲಾಡ್ಬೇಡ ನನಗೆ.
ನಿಜ ಕಣೆ.
ಗುಡ್ಗರ್ ಚೆನ್ನಾಯ್ತಲ್ಲ, ಸಖತ್ತೈತೆ ಬಂಗಾರಿ ಗುಡ್ಗರ್. ತಿನ್ನಮ್ಮ ಬಂಗಾರಿ. ಹನ್ನೆರಡುವರೆವರೆಗೂ ಏನು ಇಲ್ಲ. ಒಂದು ಬೂಸ್ಟ್ ತರಗಪ್ಪ ಪ್ಲೀಸ್. ಹೋಗು ಗಂಡ, ಮಗ ರೆಡಿ ಮಾಡ್ತೀನಿ ಎಂಟು ಮುಖ.
ಸಾಕಾಗೋಯ್ತು, ಸಾಕಾಗೋಯ್ತು ನನಗೆ, ಹೋಗೋಕ್ಕಾಗಲ್ಲ.
ಆಮೇಲೆ ಹೋಗು, ನಾನು ರೆಡಿ ಮಾಡೋ ಹೊತ್ತಿಗೆ ಹೋಗ್ತತೀಯಾ?
ಮಾಡಲ್ಲ, ನಾನೇ ರೆಡಿ ಮಾಡ್ತೀನಿ ಹೋಗು.
ಮೈಗಳ್ಳ ಅಂದ್ರೆ ಮೈಗಳ್ಳ ನನ್ನ ಗಂಡಂತ್ರಿ.
ಹರ್ಷ, ಬಿಟ್ಟು ಬರಲ್ವೇನು ಹರ್ಷ? ನಾನು
ಬಿಟ್ಟು ಬರ್ತೀಯ? ನನ್ನ ಮುಖ ತೊಳೆಯೋ ಹೊತ್ತಿಗೆ ಒಂಚೂರು ಇದನ್ನ ಬೂಸ್ಟ್ ತಂದಿದ್ರೆ
ಬಸ್ ತರ್ತೀನಿ, ಬಿಟ್ಟು ಬರಲ್ಲ.
ಬೇಡ, ನಾನೇ ತರ್ತೀನಿ ಬಿಡು. ಬಿಟ್ಟು ತಿನ್ನಪ್ಪ. ಕರ್ಕೊಂತಿದ್ಯಾ? ಏನೋ ಕಡ್ದೈತೆ ಸೊಳ್ಳೆ ಪಳ್ಳೆ.
ಊರೆಲ್ಲ ಅತ್ತೆ ಮನೆ ಅಂತ ಹಬ್ಬಕ್ಕೆ ಹೋದಂಗೆ ಅಯ್ಯೋಗ್ಯನೇ ಅತ್ತೆ ಮನೆಗೆ ಹೋಗೋದು.
ಓಹೋ, ನನ್ನ ಮಗ ಅತ್ತಿಗೆ ಐದು ಪೈಸದ ಮರ್ಯಾದೆ ಕೊಡಲ್ಲ ನೋಡಿರೆ. ಫೋನ್ ಮಾಡಿದ್ರೆ ಗೊತ್ತೇ ಇಲ್ಲ, ಸಂಬಂಧವೇ ಇಲ್ಲ ಅಂತಾರ ಆಡ್ತೀಯ. ಮದುವೆಗೆ ಮುಂಚೆನೂ ಹಂಗೆ ಹೆಂಗಿರ್ತೀರ ಹಂಗೆ ಇರ್ಬೇಕಣಪ್ಪ. ಇಲ್ಲ ಅಂತಂದ್ರೆ ಮಾತಾಡ್ಸೋಕ್ಕೆ ಹೋಗ್ಬಾರ್ದು. ಆ ವಿಷಯದೇ ಮಾತಾಡ್ಸಲ್ಲ, ಒಪ್ಕ ಒಪ್ಕೊಂತೀನಿ. ನನ್ನ ವಿಷಯದಲ್ಲಿ ಹಿಂಗೆ ನೋಡ್ಕೋತೀನಿ, ಹಾಗೆ ನೋಡ್ಕೋತೀನಿ, ಹಂಗೆ ಕಳಿಸ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಓವರಾಗಿ ಆಡಿರ್ತೀರ. ಮದುವೆ ಆದ್ಮೇಲೆ ಯಾಕೆ ನಿಮ್ಮ ಕೆಲಸ ಮುಗೀತು ಅಂತನಾ?
ತಾಯಿನ.
ಹ್ಞೂ ತವ್ರ ಮನೇಲಿ ಬೈಲಿಲ್ಲ ಅಂದ್ರೆ ಉಂಡಿದ ಜೀರ್ಣ ಆಗಲ್ಲ ನಿನಗೆ. ಇನ್ನು ನಮ್ಮ ಅಪ್ಪ ನಮ್ಮಮ್ಮ ಎಲ್ಲ ನಿನ್ನ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ರೆ ಭಗವಂತ, ಕಿವಿಲಿ ರಕ್ತ ಬರೋದು ನನಗೆ ಕೇಳಿ ಕೇಳಿ. ಬಂಗಾರಿ ತಿಂದು ಬೇಕು ಬೇಗ. ಊರು ಊರು
ನೀನ್ ಮಾತ್ರ ಚಪಾತಿ ತಿನ್ನ, ನಾನು ಮಾತ್ರ ರೊಟ್ಟಿ ತಿನ್ಬೇಕು.
ಹ್ಞೂ ತಗೋ.
ಬೇಗ ಬೇಗ ತಿನ್ಬೇಕು. ಏನ್ ಮಾತಾಡಿರಿ ನಿಜ ಹೇಳು.
ಕೆಲಸದಲ್ಲಿ
ನಿಜ ಹೇಳ್ಬೇಕು ನಾವು.
ಊರಿಗೆ ಹೋದಾಗ ಪಾಪ ನೀನು ಎಲ್ಲೂ ಹೋಗ್ಬೇಡ ಅಂತ ಹೇಳ್ತಿತ್ತು ನನ್ನ ಮಗ.
ಸುಳ್ಳು ಹೇಳ್ಬಾರ್ದು.
ಅಲ್ಲ ಅಲ್ಲ, ಏನು ಗೊತ್ತಾ, ಸುಮ್ಮನೆ ಏನೋ ಒಂದು ಮಾತಾಡ್ತಿದ್ವು.
ನಿಜ ಹೇಳು.
ಏ ಏನೋ ಇಲ್ಲ ಕಣೆ, ಗಿಡ ಬಗ್ಗೆ.
ಹೇಳಲ್ವಾ?
ಆಯ್ಸ್, ಏನು ಗೊತ್ತಾ, ನಿನ್ ಬಾಯಿಗೆ ಹುಚ್ಚ ಬಿಟ್ಟಿರುವಂತೆ. ಇವ್ರೇನಂದ್ರು ಗೊತ್ತಾ, ನಿನ್ ಬಾಯಿಗೆ ನಾನು ಹುಚ್ಚ ಬಿಟ್ಟಿರುವಂತೆ.
ಗಬ್ದನ್ ಮಕ್ಳ, ಗಬ್ನನ್ ಮಕ್ಳಿಬ್ರುವೆ. ಹಬ್ಬ ಹಬ್ಬ ಯಾರು ಬಂದಿರ ಹಬ್ಬಕ್ಕೆ?
ನಾನು
ಎಲ್ಲ ಕೂತ್ಕೋ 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 ಕೂತ್ಕೋ, ಬಟ್ಟೆ ಹಾಕೋ.
ತುಮಕೂರು ಊರಿಗೆ ಹೋಗ್ತೀನಿ ಊರಿಗೆ.
ಊರಿಗೆ ಹೋಗ್ತೀವಿ ಊರಿಗೆ. Boost is the secret of my energy. ಹೇಳ್ ಮಗ್ನೆ.
ಏನು ಏನು ಕೇಳಿಸ್ಲಿಲ್ಲ ಜೋರಾಗೆಲ್ಲ.
Boost is the secret of my energy.
ಮೈ
ನನ್ನ ಶಕ್ತಿ ಬೂಸ್ಟ್, ನನ್ನ ಶಕ್ತಿ ಅಂತ.
ಇವ್ರು ಯಾರಪ್ಪ?
ನಾವು ಏನೋ ಒಂದು ಮಾತಾಡಿವು. ಹಾಗೇನೆ ತಗೋ ತಗೋ ತಗೋ, ಕುಡಿ, ತಲೆ ಬಸ್ತೀನಿ.
ಕೊಡಮ್ಮ.
ಕುತ್ಕೋ. ಹುಚ್ಚು ಮಾಡಂಗಾದ್ರೆ ಹೇಳ್ಬೇಕು ಮ್ಯಾಮ್ಗೆ.
ಇವತ್ತಂತೂ ಹುಚ್ಚುನ ಮಾಡಿಲ್ಲ ಸ್ಕೂಲಲ್ಲಿ.
ಹ್ಞೂ ತಗೋ. ಹ್ಞೂ ನಿನ್ ಈಗ ನಾನು ಬೂಸ್ಟ್ ನಿಂಗೆ ತರಕ್ಕೆ ಹೋದಾಗ ನೀನು ತಂದ ನಾನೇ ಹೋಗ್ತಾ ಇರ್ಲಿಲ್ವಾ? ಅಲ್ಲ, ನೀ ಅದು ಕರ್ಕೊಂಬರೋದು ನೀನು ಮಂಕೊಂಡಿರ್ತೀಯ ದುಸ್ ಅಂತ.
ಬರ್ತೀನಿ ಬರ್ತೀನಿ, ಕಾರ್
ಓ ಓ ಭ್ರಮೆ ನನ್ ಗಂಡ ಭ್ರ.
ಕರ್ಕೊಂಡು ಹೋಗೋ ಇಲ್ಲ ಕಾರಲ್ಲಿ.
ಯಾವತ್ತು ಕೃಷ್ಣನ ಡ್ರೆಸ್ಸಿಗೋಸ್ಕರ ಅದು ಅವತ್ತು ಇತ್ತಲ್ಲ ಅಂತ ಎದ್ದು ಬಂದಿರೋದಷ್ಟೇ. ಆ ಮಧ್ಯೆ ಒಂದು ದಿವಸ ನಿನ್ನ ಮಗ ಕರ್ಕೊಂಬರಕ್ಕೆ ಬಂದಾರೇನ ದೇವರು? ಹ್ಞೂ ನಾನು
ಬರ್ತದೆ ವರ್ಷನೂ ಬಂದಿಲ್ಲ.
ಅದೇ
ಇವತ್ತು ಬರ್ತೀನಿ.
ಟೈಮ್ ಒಂಬತ್ತು ಗಂಟೆ ಆಯ್ತು.
ಎಸ್.
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟಿಲ್ಲ, ಆಗೋದಿಲ್ಲ.
ಆಗಲ್ಲ.
ಹ್ಞೂ
ಬಂದು ಸ್ವಲ್ಪ ನಿಂಗೆ ಸರ್ಪ್ರೈಸ್ ಕೊಡಿಸ್ತೀನಿ ಸಂಜೆ, ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ.
ಏನು ಸರ್ಪ್ರೈಸು ಬೇಡ, ಡವ್ ಡವ್ ಮಾಡಬೇಡ.
ಇಲ್ಲಿ ಸರ್ಪ್ರೈಸ್ ಕರ್ಕೊಂಡು ಹೋಗ್ತೀನಿ. ನಿಜ ಸರ್ಪ್ರೈಸು ಕೊಡಿಸ್ತೀನಿ ಕೊಡಿಸ್ತೀನಿ.
ನಾನು ದಯವಿಟ್ಟು ಬೇಡ, ನೀನು ಕೊಡ್ಸೋದು ಬೇಡ. ನಾನು ನೀನು ಕೊಡಿಸ್ಲಿಲ್ಲ ಅಂದರೆ ನನಗೆ ಹೆಂಗೆ ತಗೋಬೇಕು ಅಂತ ಗೊತ್ತೈತೆ
ಆ ಜಾಗಕ್ಕೆ ಕರ್ಕೊಂಡು ಹೋಗೋದು ನಾನು ಅವಾಗ.
ನೋಡವ. ಬರೀ ಡವ್ ಬರೀ ಡವ್ ಮಾಡ್ತಾರೆ.
ಅಮ್ಮ
ಹ್ಞೂ
ಕನ್ಸು ಕಾಣ್ಬೇಡ ಕಣೆ.
ಯಾಕೆ
ಇವ್ರದ್ದು ಅವ್ರ ಹತ್ರ ದುಡ್ಡು, ನಿನ್ನ ಹತ್ರ ದುಡ್ಡೇ ಇಲ್ವಲೆ?
ಮಗನೇ?
ಪ್ಲೀಸ್ ಪ್ಲೀಸ್ ಬಾತ್ರೂಮ್ ನೀನು ನಂಗೆ ನಿಜ ಹೊಟ್ಟೆ ನೋವ್ತೈತೆ.
ಆಗಲ್ಲ ಚಿಯಮ್ಮ, ನೀನು ಸೀರಿಯಸ್ ಸೀರಿಯಸ್ ಆಗಿ ಆಗಲ್ಲ, ಆಗಲ್ಲ ನನ್ನ ಕೈಲಿ ಆಗಲ್ಲ.
ಬಾತ್ರೂಮ್ ಹೋಗ್ಬೇಕು.
ಬೀಳಕ್ಕೆ ಆಡ್ತಾರೆ. ನಾನು ಡೈಲಿ ನಾನು ಕರ್ಕೊಂಬರೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು ಎಲ್ಲ ಮಾಡ್ತೀನಿ. ಕೊನೆಗೂ ಫ್ರೆಂಡ್ಸ್ ನಾಟಕ ಆಡ್ಬಿಟ್ಟ ನನ್ನ ಗಂಡ. ನಾನೇ ಕರ್ಕೊಂಡು ಹೋಗ್ತಿದ್ದೀನಿ. ತಲೆ ಬಚ್ಕೊಂಡಿಲ್ಲ ಏನಿಲ್ಲ, ಅದಕ್ಕೆ ಹಾಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಮಾಡು ನನ್ನ ಕೆಲಸ ನಾನು.
ಒಂದು ದಿವಸ ಬಿಟ್ಟು ಬರವ.
ಇಲ್ಲ ಆಗಲ್ಲ ಆಗಲ್ಲ ಆಗಲ್ಲ.
ನಾಳೆ ಯಾರು ಊರಿಗೆ ಹೋಗಂಗಿಲ್ಲ, ಹೋಗಿಲ್ಲ, ಹೋಗಂಗಿಲ್ಲ,
ಯಾಕೆ ಹೋಗಂಗಿಲ್ಲ? ಹ್ಞೂ ಓ ಯಾಕೆ ಹೋಗಂಗಿಲ್ಲ?
ಹೋಗಂಗಿಲ್ಲ, ಹೋಗಂಗಿಲ್ಲ.
ಹೋಗ್ತೀನಿ. ಓ ಚೇಮ ಬೂಸ್ಟ್ ತಗೊಂಬಂದ್ರೆ ತಂದ, ನಾನೇ ಹೋಗ್ತಾ ಇರ್ಲಿಲ್ವಾ?
ಇಲ್ಲ, ಆಗ್ತದೆ ಕಷ್ಟ. ಮಗಿ ನಾಳೆ ಹೊಟ್ಟೆ ನುಲ್ದಂಗೆ ಆಗ್ತದೆ ನನಗೆ.
ನನ್ನ ಕೈಲಿ ಆಗಲ್ಲ ಆಗಲ್ಲ ಆಗಲ್ಲ.
ಇಲ್ಲ
ಬರೀ ಡವ್ ಮಾಡ್ತಾನೆ ಡವ್ ರಾಜ.
ಇಲ್ಲ ಕಣವ, ಇಲ್ಲ ನಿಮ್ಮ ಮಗಿಂದ ನಾಳೆ ಮಾಡ್ತೀನಿ ನಾನು.
ಹೆಂಗ ಹಂಗಂದ್ರೆ ಬಿಟ್ಬಿಡ್ತಾಳೆ ಅಂತ ಗಂಡ.
ಇಲ್ಲ, ಪ್ರಾಮಿಸ್ ತಂದಿಸ್ಬಿಟ್ಟು.
ನಿಜ ಎಷ್ಟು ಡವ್ ಮಾಡ್ತೀಯ ಅಂದ್ರೆ ನೀನು.
ಇಲ್ಲ ಕಣೆ, ಆಗ್ತಿಲ್ಲ.
ಅಮ್ಮ
ಇಷ್ಟೇ ತನಕ ಚೆನ್ನಾಗೇ ಇದ್ದೆ, ಆಕ್ಟಿವ್ ಆಗಿದ್ದೆ,
ಇಲ್ಲ
ಬಿಟ್ಟು ಬರ್ಬೇಕಾಗುತ್ತೆ ಅಂತ.
ಇಲ್ಲ, ಪ್ರಾಮಿಸ್.
ಗಂಡ ಐದು ಗಂಟೆಗೆ ಐದು ಕಾಫಿ ಇಟ್ಕೊಡ್ಲಿಲ್ವಾ?
ಇಲ್ಲ ಅಂತ ಹೇಳ್ತೀನಿ ನಾನು. ಬಿಟ್ಟು
ನೋಡು ನೋಡು, ಡವ್ ಡವ್ ಮಾಡ್ಕೊಂಡು ಹೊಲ್ಟೇ ಬಿಟ್ಟ.
ಇವ್ ನೋಡು, ಇಲ್ಲಿವರೆಗೂ ಬಂತು.
ತಳಪೈದು ಒಂಚೂರು ಕುಡ್ದೋಗ್ಬಿಡತ್ಲಾಗ, ಹಿಂಸೆ ಕುಡಿತೈತತ್ಲಾಗ.
ಆಮೇಲೆ ಕುಡಿತೀನಿ, ನನಗೆ ಏನು ಆಗ್ತಿಲ್ಲ.
ಏ ಕುಡ್ದು
ಸುಮ್ಮನೆ
ಆಮೇಲೆ ಎಲ್ಲಿಟ್ಟರು ಕುಡಿತೀನಿ.
ಈಗ ಕುಡಿ, ಕತ್ತೆ ಹಾಲ್ತಾರ ಕುಡ್ದು ಬಿಡು.
ಕತ್ತೆ ಕೊಡು.
ಬಾ ಚಿನ್ನಿ, ಟೈಮ್ ಆಯ್ತು. ಇವ್ರ ಕಥ ಕಟ್ಕ ಕೊನೆಗೂ ಬಿಟ್ಟು ಬರ್ಲಿಲ್ಲ ರಾಸ್ಕಲ್. ಕೂತ್ಕೋ. ಟಿವಿನ ಹಾ ಹಾ ಡವು ಡವು ಟಿವಿ ನೋಡೋಕೆ ಮಾತ್ರ ಹೊಟ್ಟೆ ಐತಿಲ್ವಾ? ಹಾ
ಹ್ಞೂ, ಸರಿ ಹೋಯ್ತು, ಸರಿ ಹೋಯ್ತು.
ಹಾ ಸರಿ ಹೋತಾ? ಅದೇ ಮಗು ಹೋದ್ನಲ್ಲ, ಮಗು ಹೋದ್ನಲ್ಲ, ಅದಕ್ಕೆ ಸರಿ ಹೋತಾ? ಹೆಂಗಿದ್ರಿ ನೋಡು. ಸುಮ್ಮನೆ ಇದ್ಬಿಡು, ನಂಗೆ ಎಡಿಟ್ ಮಾಡೋಕೆ ಕಷ್ಟ ಆಗುತ್ತೆ. ಕೊನೆಗೂ ಡವ್ ಮಾಡ್ಕೊಂಡು ನಾನೇ. ಏನಂತಿದ್ರು ಏನಂತಿದ್ದ ಗೊತ್ತಾ ಮಗ? ಅಮ್ಮ ಎಂಥದ್ದು ಕರ್ಕೊಂಬರೋದು ನೀನೇ, ಬಿಟ್ಟು ಬರೋದು ನೀನೇ, ಎಷ್ಟು ಕಷ್ಟ ಕೊಡ್ತಾರಮ್ಮ ಪಪ್ಪ ಅಂತ ಅಂತಿದ್ದ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಕಷ್ಟ ಕೊಡು ನನ್ನ ಮಗುಗೆ ಅರ್ಥ ಆಗೋದು, ನಿನಗೆ ಅರ್ಥ ಆಗಲ್ವಲ್ಲ ಗಂಡ.
ಸೊ ಕೊನೆಗೂ ಕೂಡ ಡವ್ ಮಾಡಿಕೊಂಡು ಬಿಟ್ಟೇ ಬರಲಿಲ್ಲ. ಆಮೇಲೆ ಬೆಳಗ್ಗೆ ರೊಟ್ಟಿ ಅವ್ನು ನೀಟಾಗಿ ತಿಂದಿಲ್ಲ ಪುನರು. ಸೊ ಹಾಗಾಗಿ ಬರೋ ಅಷ್ಟರೊಳಗೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಸಾಂಬಾರು ಅನ್ನ ಎಲ್ಲ ಮಾಡಿಟ್ಟು ಕರ್ಕೊಂಬರೋಕೆ ಹೋದೆ. ಅವ್ನಿಗೆ ತುಂಬ ಹೊಟ್ಟೆ ಹಸಿದಿರುತ್ತೆ, ಅಂದರೆ ಇವಾಗ ಎಕ್ಸಾಮ್ ಅಲ್ವಾ, ಸೊ ಲಂಚ್ ಬಾಕ್ಸ್ ಎಲ್ಲ ಅಲೋ ಇಲ್ಲ. ಸೊ ಹಾಗಾಗಿ ಹನ್ನೆರಡುವರೆವರೆಗೂ, ಒಂಬತ್ತು ಗಂಟೆಯಿಂದ ಹನ್ನೆರಡುವರೆಗೂ ಇರ್ತಾನಲ್ಲ, ತುಂಬ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ ಇರ್ತಾನೆ. ಸೊ ಹಾಗಾಗಿ ಬರೋ ಅಷ್ಟರೊಳಗೆ ಅಡುಗೆ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಸಾರು ಮಾಡಿ ಅನ್ನ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡಿ ಅವನ ಕರ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ.
ಅಯ್ಯೋ ಏನಪ್ಪ ಇಂಥ ಫಿಲಮ್ ನೋಡ್ತಾ ಇದೀಯಾ? ಹಾ, ಹಳೆ ಕಾಲ ಫಿಲಮ್ ನೋಡಿ. ಜಯಮ್ಮ ನೋಡು ಹೆಂಗೆಲ್ಲ ಎಸಿತೈತಿ, ಯಾಕೆ
ಕಸ ಹೊಡಿಬೇಕಲ್ಲ ನಿಮಗೆ?
ಹೊಡಿಬೇಕು ಅಂತ ಎಲ್ಲಿ ಹೆಂಗೆ ಹಂಗೆ ಅಲ್ಟದ? ಡೌ ಮಾಡ್ಕೊಂಡು ಡೌ ಮಾಡ್ಕೊಂಡು ಮಂಕಳ್ಳೇ ಇಲ್ವಲ್ಲ. ಹನ್ನೊಂದುವರೆ ಆಯ್ತು, ಹನ್ನೊಂದು ಮುಕ್ಕಾಲು. ಪಾತ್ರೆ ತೊಳೆದು ಅಡುಗೆ ಮಾಡಿ ಡ್ಯೂಟಿ ಇಲ್ಲ ಅಂತ
ಡ್ಯೂಟಿ ಇಲ್ವಲ್ಲ? ಜಲ್ದಿ ಜಲ್ದಿ, ನನ್ನ ಮಗನ ಕಾಯ್ತಾ ಇದ್ದೆ ಆಟ ಆಡೋಕ್ಕೆ. ತಗೋ.
ಬಡಪ್ಪ ಚೆನ್ನಾಗಿದಾವ ಮಾತ್ರ ಹಣ್ಣು. ನೂರೈವತ್ತು ರೂಪಾಯಿ ಕೊಟ್ಟಿದ್ದು ಲಾಸ್ಟ್ ಅಲ್ಲ ಒಂದೂವರೆ ಕೆ ಜಿಗೆ. ನಂದೆಲ್ಲ ಕೆಲಸ.
ತಂಬರ್ ಫೋನ.
ಚಿಮ್ಮ ರವೆ ಉಂಡೆ ಮಾಡಬೇಕಾ?
ಹ್ಞೂ, ಮಾಡಿಕೊಡು, ತಿಂತೀವಿ. ಒಂದು ಸಾಚ್ ಸ್ವಲ್ಪ ಮಾಡು.
ಅವತ್ತು ಮಾಡಿದ್ನಲ್ಲ ಅಷ್ಟು ಮಾಡೋಣ, ಅರ್ಧ ಕೆ ಜಿದು ಮಾಡಿದ್ದು.
ಹ್ಞೂ, ಸಂಜೆ ತನಕ ತಿಂತೀವಿ. ಹ್ಞೂ
ಹಂಗಾರೆ ಒಂದು ಕಾಲು ಕೆ ಜಿ ಆದರೆ ಸಾಕು,
ಹ್ಞೂ ಸಾಕು. ಮಾಡಿಟ್ಟೋಗು, ತಿಂತೀನಿ ನಾನು, ಮನ್ಬೇಕು.
ಮಾಡಿಟ್ಟೋಗೋಣ. ಪುಳಿಯೋಗರೆ ಗೊಜ್ಜು
ಸ್ವಲ್ಪ ಮಾಡು.
ಮಾಡಬೇಕಾ? ಅನ್ನ ಮಾಡ್ಕೊಂತೀಯಾ? ಏ ಬಿಡತ್ಲಾಗಿ ನೀನು ಗೊಜ್ಜು ಮಾಡಿಕೊಡೋಣ ಬೇಡವಾ? ಹಾಂ, ಏನು ಮಾಡೋಣ?
ಹ್ಞೂ, ಏ ಏನೋ ಮಾಡೋದು.
ಸೊ ಮತ್ತೆ ಈಗ ರವೆ ಉಂಡೆ ಎಲ್ಲ ಮಾಡೋಕ್ಕೆ ಎಲ್ಲ ಚೆನ್ನಾಗಿ ಹುರ್ಕೊಂಡು ಇವಾಗ ಮಿಕ್ಸ್ಚರ್ ರೆಡಿ ಇದೆ. ಇದನ್ನು ನೀಟಾಗಿ ಗುಂಡೆ ಕಟ್ಟಬೇಕು. ಸೊ ನಾನೇನು ಮಾಡ್ತೀನಿ ಅಂತಂದರೆ ಆಲ್ಮೋಸ್ಟ್ ಹಂಗೆ ಕಟ್ಟೋಕ್ಕೆ ಟ್ರೈ ಮಾಡ್ತೀನಿ. ಹಂಗಾಗಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಲು ಥರ ಮಾಡಿಕೊಂಡು ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದ್ರಲ್ಲಿ ಕಟ್ತೀನಿ. ಸೊ ಒಂದು ಹದಿನೈದರಿಂದ ಹದಿನೇಳು ಆಗಿದ್ದು ಒಂದು ಹದಿನೇಳು ಅಂದ್ಕೊಳ್ಳಿ. ಸೊ ಎಲ್ಲ ಚೆನ್ನಾಗಿತ್ತು. ನನಗೇನಂತಂದರೆ ಕ್ರಿಸ್ಟಲ್ ಥರ ಸಕ್ಕರೆ ಮಧ್ಯೆ ಮಧ್ಯೆ ಸಿಗ್ತಾ ಇರಬೇಕು. ಸೊ ನನಗೆ ಏನಂತಂದರೆ ಪುಡಿ ಅಂದರೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ತಿನ್ನೋದಿಲ್ಲ, ಬಟ್ ಆ ಥರ ಇದ್ದರೆ ರವೆ ಉಂಡೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ರವೆ ಉಂಡೆ ಮಾಡಿ ಎಲ್ಲ ಫುಲ್ ಎಲ್ಲ.
ಅಯ್ಯೋ, ನನ್ನ ನನ್ನ ಮುಖ ಕಾಣಿಸ್ಬೇಕು.
ಹ್ಞೂ ಪಪ್ಪ ಈಗಿನ ಇದ್ದಾರಲ್ಲ ಮುಖ ನೋಡಿ.
ಹಾ,
ಗೊತ್ತೇ ಬಿಡ್ತೀನಿ ಕುತ್ಕೋ. ಚಿಕನ್ ಗೆರೆ ಚಿಕನ್ ಗೆರೆ.
ರೆಗೆರೆ ಎಲ್ಲ ಚಿಕನ್ ಗೆರೆ.
ನಿಮ್ ನೀವಿಬ್ರು ತಗೊಂಡ್ರಿ, ನಂಗೇನ್ ಕೊಡ್ಸಿದ್ರಿ?
ಏನು ಕೊಡ್ಸಿಲ್ಲ.
ಹ್ಞೂ, ಬಲ್ಲ ಮರಿ ಸಾಕು.
ಗಂಡ ಏನಾಯ್ತು ಗೊತ್ತಾ?
ಹ್ಞೂ.
ಸುಮ್ನೆ ತಲೆನೋವು ಅಂತ ಮಾತ್ರೆ ನೋವು ಮಂಕೊಂಡಿದ್ದು ಒಂದೇ ಜ್ಞಾನ ಮೂರ್ ಗಂಟೆಲಿ ಎದ್ದು ನೋಡ್ತೀನಿ ಆರೂವರೆ. ಒಂದೇ ಉಸ್ರಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಹೊರಟಿದ್ದದು. ನಿಮ್ ಕತೆ ಕಟ್ಕೊಂಡು ನಾನು ಇವತ್ತು ಲೇಟಾಗಿ ಎದ್ಬಿಟ್ಟೆ.
ಅಯ್ಯೋ, ಊಸ್ಬಿಟ್ಟಿದ್ದೀನಿ.
ಥೂ ಗಬ್ಬಿ ಯಪ್ಪ, ಅಪ್ಪ ಮಗ ಹುಟ್ಟು ಗಬ್ದನ್ ಮಕ್ಳು ಕಣಪ್ಪ ಅತ್ಲಾಗಿ ನಗದ್ ನೋಡು.
ನಾನು ಹಿಂದಕ್ಕೆ ಹೋಗ್ತೀನಿ.
ಯಾಕೆ? ಬೇಡ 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 ಬೇಡ.
ನೀವು ಮುಂದಕ್ಕೆ ಇರ್ರಿ. ನೀವು ದಿನ ಮುಂದಕ್ಕೆ ಬರ್ತೀಯ, ನಾನು ಇವತ್ತು ಹಿಂದಕ್ಕೆ ಹೋಗ್ತೀನಿ.
No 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 no, ಬೇಡ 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 ಕಂದ, ಕೂತ್ಕೋ ಸುಮ್ಮನೆ, ಬೇಡ.
ಪ್ಲೀಸ್ ಕಣಮ್ಮ, ಮಲ್ ಮಲ್ಕೊಂತೀನಿ.
ನಿಜ ಹೋಗು, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು. ಓ ತಲೆ ಕೂದ್ಲು, ನಿಧಾನಕ್ಕೆ ಹೋಗು. ಡೋರ್ ಪಾರ್ ತೆಗಿಯಂಗಿಲ್ಲ, ಇಲ್ಲಿ ಕಾಣ್ತಾ ಇಲ್ವಲ್ಲ.
ನಾನು ಈ ಕಡೆ ಇದ್ದೀನಿ, ನೀನು ಆ ಕಡೆ ಕಾಣಿಸ್ತೀಯ.
ಹಸ್ಬೆಂಡ್, ಡಿಯರ್ ಹಸ್ಬೆಂಡ್, ನಾಳೆ ಊರಿಗೆ ಹೋಗ್ತಾ ಇದ್ದೀನಿ, ಹೇಗೆ ಅನ್ನಿಸ್ತಾ ಇದೆ? ಫೀಲ್ ಹೇಗಿದೆ ರೀ?
ಹ್ಞೂ
ಹೇಗಿದೆ ಫೀಲು? ನಾಳೆ ಊರಿಗೆ ಹೋಗ್ತಾ ಇದ್ದೀನಿ.
ಒಂದು ನರಕದಿಂದ ವಿಮುಕ್ತಿ ಅನಿಸ್ತಾ ಇದೆ.
ನರಕದಿಂದ ನೀವು ವಿಮುಕ್ತಿ. ಎರಡು ದಿವಸ ಹಿಟ್ಟು ಮಾಡ್ಕೊಂಡು ತಿಂದರೆ ಗೊತ್ತಾಗುತ್ತೆ ಅಣ್ಣಗೆ. ಹಾಂ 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 ಬಿಸಿ ಬಿಸಿದ್ದು ನನ್ನ ಗಂಡ ತಿನ್ಲಿ, ನನ್ನ ಗಂಡ ತಿನ್ಲಿ, ರೊಟ್ಟಿ ಬೇಕು ಅಂದ್ರೆ ರೊಟ್ಟಿ, ಇಷ್ಟದ್ದ ಬೇಕು ಅಷ್ಟದ್ದ ಕಾಫಿ. ಐದು ಗಂಟೆ ಜಾಗ ಬಂದ್ಬಿಟ್ಟು ಕದ ತಟ್ಬಿಟ್ಟು ಕಾಫಿ ಅಂತಿದ್ದಲ್ಲ, ಗೊತ್ತಾಗುತ್ತೆ ಇನ್ನು ಎರಡು ದಿನ ಮನೇಲಿ ಮಕ್ಕಳು ಎಂಡ್ರು ಇರಲಿಲ್ಲ ಅಂದ್ರೆ ಹೆಂಗಿರುತ್ತೆ ಪರಿಸ್ಥಿತಿ ಅಂತ ಅಲ್ವೇನವ?
ಹ್ಮ್ ಅವಾಗ ನಾವೆಲ್ಲ ಹುಬ್ಳಿಗಿರ್ತೀವಿ.
ನೋಡವ ಹೆಂಗಂತಾರೆ. ಅದೇ ಊರಿಗಿರ್ತೀವಿ ನಾವು, ಬರಲ್ಲ ಇನ್ನೊಂದು fifteen days. Jolly jolly jolly.
Jolly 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 Tirupati ಬರ್ಕೊಂಡು ಆಟ ಆಡ್ತೀವಿ ನಾವು.
ಏನು ನಂಗೇನಾರು ನಂಗೇನಾರು ಕೊಡ್ಸು.
ಜೈ ಜೈ. ಒಂದ್ ಸಾಂಗ್ ಹಾಕ್ರಿ,
ಸಾಂಗ್ ಹಾಕ್ರಿ ಒಂದು ಸಾಂಗ್ ಪ್ಲೇಸ್.
ಸಾಂಗ್ ಹಾಕ್ರಿ, ಹಾಕ್ರೇ ಹಾಕ್ರಿ.
ರಶ್.
ಸಮಯ ಬಟ್ಟೆ ಜಾತರನೇನ
ಹ್ಞೂ ಪಪ್ಪ ಹೆಂಗ್ ನಿಂತ್ಕೊಂಡಾರ ನೋಡಲ್ಲಿ ದೋಸೆಗೋಸ್ಕರ, ಸಕ್ಕತ್ ರಶ್.
ಯಾವ ಅವ್ರು ನೋಡಲಿ ಅಷ್ಟೊಂದು ಏನೋ ಮಾಡಿ.
ಹ್ಞೂ
ಈಗ ಹಾಸ್ಪಿಟ್ಲಿಂದ ತೋರಿಸ್ಕೊಂಡು ಬಂದು ಮತ್ತೆ ಆ ಕಡೆಯಿಂದ ಬರ್ಬೇಕಾದ್ರೆ ಏನಾದ್ರು ಸರ್ಪ್ರೈಸ್ ಕೊಡಿಸ್ತೀನಿ ಅಂತ ಹೇಳಿದ್ರಲ್ಲ, ಇದೇ ಸರ್ಪ್ರೈಸು. ಮಸಾಲೆ ದೋಸೆ ತಿನ್ಕೊಂಡು ಹೊರಟ್ವಿ. ಇನ್ನೇನು ಪುನರ್ ಒಬ್ಬನೇ ತಿನ್ನಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ಸೊ ಹಾಗಾಗಿ ಅವನೊಬ್ಬನೇ ತಿನ್ನಿಸ್ಕೊಂಡು ಬರೋಷ್ಟ್ರೊಳಗೆ ಲೇಟ್ ಆಗೋಯ್ತು. ನಾವು ಹೊರಟ್ವಿ. ನಾಳೆ ಇನ್ನು ಊರಿಗೆ ಹೋಗ್ಬೇಕು. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಮಲ್ಕೋಬೇಕು.
ಚೆನ್ನಾಗಿದೆ ಚಿನ್ನಿ
ಹ್ಮ್ ಅಮ್ಮ, ನಮ್ ನಮಗ್ ಬೈದೆ
ನಿಂಗೆ? ಹಾಂ ಹ್ಞೂ
ನಿಂಗ್ ಶನಿವಾರ ರೋಡ್ ಬಿಕ್ಕಿ ಆಗ್ತು. ಹ್ಮ್
ಏನು ಮಾಡೋಕ್ಕಾಗುತ್ತಪ್ಪ, ಕಾಗೆ ಅಲ್ಲ ಅಕ್ಕಿ ಯಾವುದೋ ಅದು. ನಿಮ್ಮ ಬೈದಿದ್ದಕ್ಕೆ ಕಾಗೆ ನನ್ನ ಮೇಲೆ ಗಲೀಜು ಮಾಡ್ತು ಅಂತನಾ ಮಕ್ಕಳ?
ಹ್ಮ್
ಗೊತ್ತ ಕಾಣಿಸ್ತದ.
ಹ್ಮ್ ಅವಾಗಿಂದ ಇದನ್ನೇ ವಿಷಯ ಮಾತಾಡ್ತಿರೋದು.
ಹೌದಾ? ನೋಡಿ ನಿಮ್ಮನ್ನ.
ನಂಗೊಂಚೂರು ಕೊಡೆ ಉಂಟು.
ಪಪ್ಪು ಕೂಡೆ ಅಷ್ಟೊಂದು ಏನು ತಿಂತೀಯೇನೆ?